ಯವ್ವ ನೋಡ್ಬಿ, ಊಟದ ಹಾಲ ಎಂಥ ದೊಡ್ಡದೈತಿ ಯವ್ವ, ಎಂಥ ದೊಡ್ಡ ಹಾಲು ಬುಕ್ ಮಾಡ್ಯಾರ ಇವ್ರ. ಅಲ್ಲ ಲಕ್ಷ್ಮಿ, ಅಯ್ಯೋ ಅಯ್ಯೋ, ನಾ ಕಣ್ಣಾರ ಇಂಥದ್ದು ಅಯ್ಯೋ ಎಂದೂ ನೋಡಿರ್ಲಿಲ್ಲ ಯವ್ವ. ನನ್ನ ಗಂಡ ಇಷ್ಟು ದೊಡ್ಡ ಶ್ರೀಮಂತದಾನ, ನಾ ಇಂಥದ್ದು ಎಂದೂ ಜನ್ಮದಾಗ ನನ್ನ ಗಂಡ ಕರ್ಕೊಂಡು ಹೋಗಿಲ್ಲ ಬಿಡು. ಯವ್ವ ಯವ್ವ ಏನು ದೊಡ್ಡದೈತಿ ಯವ್ವ, ಇದು ಮಸ್ತ್ ಐತಿ ಬಿಡು. ಊಟದ ಹಾಲು ಏನು ಇಂಥದ್ದು ಮಾಡ್ಯಾರಲ್ಲ. ನಸೀಬ್ ಬಿಡವ್ವ ಸಂಜೆ ಇಂದು. ಏನೋ ನನ್ನ ಮೊಮ್ಮಗನ ದಸಿಂದ ನನ್ನ ಮಗಳು ಶಾರದಾನು ಇಷ್ಟು ದೊಡ್ಡದು ಇದನ್ನು ಕಾಣಕತ್ತಾಳಲ್ಲ, ಅಷ್ಟು ಸಾಕು. ಹೌದು ಸಣ್ಣವ, ನೋಡಿ ಎಷ್ಟು ದೊಡ್ಡದೈತಿ. ನನಗೆ ಅದಕ್ಕೆ ನಮ್ಮ ಅಂದ ನಮ್ಮ ಸಂಜು ಏನು ನೋಡಕ್ಕ ಎಲ್ಲ ದೊಡ್ಡ ದೊಡ್ಡ ಮಂದಿ ಬರ್ತಾರೆ, ಚಂದಾಗೆ ಸಾಡಿ ಉಟ್ಕೊಂಡು ಬಾ ಅಂತೇಳಿ. ಅದಕ್ಕೆ ನಾನು ಅಮ್ಮ ಮತ್ತು ಅವ್ವ ಒಂದು ಕಲರ್ ಸಾಡಿ ಉಟ್ಟು. ನೀನೇ ಒಬ್ಬಾಕೆ ನೋಡುವ, ರೇಷ್ಮೆ ಸಾಡಿ ರೇಷ್ಮೆ ಸಾಡಿ ಅಂತ ಇದನ್ನೊಂದು ಉಟ್ಕೊಂಡು ನಿಂದಿರ್ತೀವಿ ಒಳ್ಳೆ ಆಳೆ. ಯಾವ ಬಿಡ, ನಮ್ಗೆ ಇಂಥವು ಅಂತಾವ, ನಮ್ಗೆ ಇವ ಬರಬ್ಬರ್. ನಾವಂತ ಗೊತ್ತಾಗೋದು ಬೇಡ ನನ್ನ ಜನಕ್ಕೆ ಗುರ್ತತ್ವಾತನ ರೀ. ನಾನು ಲಕ್ಷ್ಮಿ, ಮತ್ತೊಂದು ಸ್ವಲ್ಪ ತಮ್ಮಂದಟ ಇದೈತೆ ಅಂತ ಕೂಡ ಅಂದ್ರೆ ಒಂದು ಸ್ವಲ್ಪ ಬೇರೆ ಆಗ್ಬೇಕಾಗಿರ್ತೈತಿ, ಹಾಗಾಗಿ ಒಂದು ಈಟ್ ಬೇರೆ ಆಗಿರ್ತೇವೆ ರೀ. ಒಂದಿಟ್ಟು ಗೊತ್ತಾಗಲ್ಲ, ಹೆಸರು ಕರೀದ್ರ ಮೇಲೆ ಗುರ್ತ ಇಟ್ಕೊಂಬಿಡ್ರಿ. ನಾ ಲಕ್ಷ್ಮಿ ರೀ, ಮತ್ತು ಅವ್ರು ನಮ್ಮ ಸಣ್ಣವ್ವ ಪುಟ್ಟಕ್ರಿ, ನಮ್ಮಮ್ಮ ಮತ್ತು ನಮ್ಮವ್ವ ಶಾರದಾ ಅಂತೂ ಅಲ್ಲೇ ಮದುವೆ ಮನ್ಯಾಗ ಇರ್ತಾಳೆ. ಒಬ್ರು ಕೇಳಿರಿ ಓಡೋಗಿ ಮದುವೆ ಮಾಡ್ತಾರ ಅಂತಂದ್ರೆ ಮುಂದೆ ನೋಡ್ಕೊಂತ ಹೋಗ್ರಿ, ಇನ್ನೂ ಏನೇನು ಕತೆ ಇರ್ತಾವ. ಹಂಗೆ ಸಡನ್ನಾಗಿ ಎಂಗೇಜ್ಮೆಂಟ್ ಆಗತ್ತದ ಅಂದ ತಕ್ಷಣ ಮದ್ವೆನೇ ಆಗಿಬಿಡಲ್ಲ, ಅದು ಕತೆ ಹೆಂಗೆ ಇರ್ತೈತಲ್ಲ ಹಂಗೆ ಇಂಟ್ರೆಸ್ಟಾಗಿ ನಾವು ನಿಮ್ಗೆ ಟ್ವಿಸ್ಟ್ ಕೊಡ್ತಿರ್ತೇನೆ. ಯಾವ ಥರ ಆಯ್ತಪ್ಪ ಈ ಕತೆ ಅನ್ಬೇಕು ನೀವು, ಹಂಗೆ ಟ್ವಿಸ್ಟ್ ಬರ್ತಿರ್ತೈತದು. ಆ ಥರ ಟ್ವಿಸ್ಟ್ ಇದ್ದಾಗ ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಭಾಳ ಬರ್ತೈತಿ. ಈಗ ಹಂಗೆ ಸೈಲೆಂಟಾಗಿ ಹೊಂಟೈತಂತ ನೀವು ವ್ಯೂಸ್ ಭಾಳ ಕಮ್ಮಿ ಬರಾಕತ್ತಾವ, ನಾನು ನೋಡಾಕತ್ತೇನಿ. ಏನು ನಾನು ಸಬ್ಸ್ಕ್ರೈಬ್ ಇರೋಷ್ಟು ವ್ಯೂಸ್ ನನಗೆ ಬರಾಕತ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ದಿನ ಒಂದು ಅಷ್ಟು ತರಾಸಿದ್ರು ನಾನು ಕತೆ ಮಾಡಿ ಹಾಕ್ತಿರ್ತೇನೆ ಅಂದಮೇಲೆ ಒಬ್ರು ಕೇಳಿರು ಎಲ್ಲರೂ ಆರಾಮಿಲ್ಲ ಅಂತಾರ ಅಂತಂದ್ರೆ ಆ ಕೇಳಿದವ್ರಿಗೆ ಆರಾಮ ಇರೋದಿಲ್ಲ, ಆಮೇಲೆ ಆರಾಮ ಇರ್ತಾರೆ ಕಾಣ್ತೈತವರು. ಬೇಜಾರು ಮಾಡ್ಕೊಳತ್ತಿಲ್ಲ ನಾನು ನಿಮ್ಗೆ ಹಂಗೆ, ನಾನು ನೀವು ನನ್ನ ಬೇಗೋಸ್ಕರ ಕಾಯ್ತಿರ್ತಾರೆ. ಆದ್ರೆ ಎಲ್ಲರೂ ಆರಾಮ ಇರ್ತಾರಂತ ಒಬ್ರು ಕಮೆಂಟ್ ಮಾಡಿದ್ರೆ ಪಾಪ ಎಲ್ಲರದು ಒಂದೊಂದು ಪ್ರಾಬ್ಲಮ್ ಅಲ್ರಿ. ಈಗ ಮೊಬೈಲ್ ನೋಡ್ತಿರ್ತಾರೆ, ಕಣ್ಣಿನ ದೃಷ್ಟಿಯಿಂದ ಮೂಗಿಗೆ ಮೌಸ್ ಬೆಳಿತೈತ. ಯಾರಿಗಾದ್ರೂ ಮನುಷ್ಯನ ಮೇಲೆ ಇರೋದಿಲ್ಲಲ್ರಿ ಕಂಟಿನ್ಯೂ ವರ್ಷಾನು ವರ್ಷ ಇಂಥ ಅದು ಮಳೆ ಕ್ಲೈಮೇಟ್ ಒಳಗೆ ಮತ್ತು ಆರಾಮಿಲ್ದ ಮತ್ತು ಮನುಷ್ಯ ಹಂಗೆ ಇರ್ತಾರನ್ರಿ. ಈಗ ಎಷ್ಟೆಷ್ಟೋ ಜನ ಏನೇನೋ ಆಗಿ ಪಾಪ ಏನೇನೋ ಪ್ರಾಬ್ಲಮ್ ಆಗತ್ತವ. ಅಂತದ್ರಾಗ ಮನುಷ್ಯ ಅಂದಮೇಲೆ ಇಷ್ಟು ವರ್ಷ ನಾವು ವಿಡಿಯೋ ಮಾಡ್ತಿರ್ತೀವಿ ಅಂದ್ರೆ ಈಗ ಆರಾಮಿಲ್ದಾಗ ಆರಾಮಿಲ್ಲ ಅಂತ ಹೇಳ್ತೀವಿ. ನೀವು ಕೇಳ್ತೀರಿ ಯಾಕೆ ವಿಡಿಯೋ ಹಾಕಿಲ್ಲ, ಏನಾಯಿತು ಅಂತ ಹೇಳಿ ಕೆಲಸ. ಅದಕ್ಕೆ ನಾನು ಆಪ್ರೇಷನ್ ಆಗೈತಿ ಅಂತ ಅಂದೆ. ಒಬ್ರು ಕಮೆಂಟ್ ಮಾಡಿದಾರೆ, ಏನು ಎಲ್ಲ ವಿಡಿಯೋ ಮಾಡೋರು ಆರಾಮಿಲ್ಲ ಆರಾಮಿಲ್ಲ ಇದೊಂದು ನೀವ ಹೇಳತ್ತಾರಂತ ಅಂದ್ರೆ ಅವರು ನನಗೇನು ಬೇಜಾರಿಲ್ಲ ಅಂದ್ರೆ ಎಲ್ಲರದು ನನಗೆ ಯಾಕೆ ಹೇಳಿದ್ರು ಅಂತ ನನ್ನ ವಿಡಿಯೋದಲ್ಲಿ ಕಮೆಂಟ್ ಯಾಕೆ ಮಾಡಿದ್ರು ಅಂತ. ನಾನು ಆರಾಮಿಲ್ಲ ಅಂದ್ರೆ ನಾ ವಿಡಿಯೋ ಮಾಡೋದು ಬಿಟ್ಟಿಲ್ಲ, ಎಂಥ ಸಾಯೋ ಪರಿಸ್ಥಿತಿಲಿ ತರಾಸಿದ್ರು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾಕೆ ವಿಡಿಯೋ ಈ 3 4 ಹಾಕತ್ತಿಲ್ಲ ಅಂದದಕ್ಕೆ ನನಗೆ ಆರಾಮಿಲ್ಲ ಅಂದೀನಿ. ಅದ್ರಾಗೇನು ತಪ್ಪೈತೆ ಹೇಳ್ರಿ ನೀವು? ನೀವೇನಾಗ್ಬೇಕವ? ಏನು ಅರಿವಿ ಏನು ಅನ್ಸಡಿ, ಚೀ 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 ಚೀ. ಓ ನಮಸ್ಕಾರ ರೀ, ನಾವು ಹುಡುಗನ ಸಣ್ಣವ್ರಿ, ಬೆಂಗಳೂರಾಗಿರ್ತೀನಿ ರೀ. ಇವರ ಹುಡುಗನ ಅವ್ವನ ಅವ್ರಿ, ನಮ್ಮ ಅವ್ವ ರೀ. ಹಾಂ, ಅಂದ್ರೆ ಹುಡುಗಗೆ ಅಮ್ರಿ, ಆಕೆ ಹುಡುಗನ ಅಕ್ರಿ. ಏನ ಆ ಹುಡುಗಿ ಹುಡುಗನ ಅಕ್ಕ? ಏನ ಹಿಂಗೈತಿ ಹುಡುಗಿ? ಅಲ್ಲ, ಅವು ನೋಡ್ರಿ ಎಷ್ಟು ಚಂದದಾಳ, ಅಮ್ಮ ನೋಡ್ರಿ ಚಂದ ಐತಿ, ನೀವು ಎಷ್ಟು ಚಂದ ಅದರಿ, ಈ ಹುಡುಗಿ ಯಾಕೆ ಇಷ್ಟು ಕರ್ಗೈತಿ? ಅದು ಹುಡುಗಿ ಅವರಪ್ಪನ ಹೊತ್ತಾಡ್ರಿ. ಅವರಪ್ಪರು ಬಂದಾರಲ್ರಿ, ಎಲ್ಲದಾರ ನೋಡಿದ್ರಲ್ಲ ನೀವು? ಹ್ಞೂ ನೋಡಿದೇನು ಬಿಡು. ಆದ್ರೆ ಏನು ಕೈಯಾಗ ಒಂದು ಬಂಗಾರ ಬಳಿ ಇಲ್ಲ, ಕೊಳ್ಳಾಗ ಒಂದು ಕೊಳ್ಳೆಲ್ಲ ಬರ್ಕೊಳ್ಳೈತಿ. ನಿಮ್ಮಷ್ಟು ಇರುವಷ್ಟು ಇಲ್ಲಿ ಬಿಡ್ರಿ, ನೀವೊಂದು ರೇಷ್ಮೆ ಸೀರೆ ಹುಟ್ಟ್ಯಾರಂತ ಅನ್ಸಾಕತ್ತತ್ ನೋಡಿರಪ್ಪ ನೀವು ಅಟ ಅದಾರಿ ಅಂತ ಅನ್ಸಾಕತ್ತದ ರೀತ್ಯಾಗ. ಈಕೇನು ಹುಡುಗಿ ಹಿಂಗೈತಿ, ಏನ ತಿರ್ಕೊಂಡ್ ತಿನ್ನಾರ ಮನಿ ಕೊಟ್ಟಾರ ನೇವ? ಅತ್ತಿ ಏನೇವ ಸೊಸಿ ಮುದ್ದು ಬಂದ ಬಿಟ್ಟೆನ ಹಿಂದಿಂದ? ಅತ್ತಿ ಯಾಕೆ ಅವ್ರ ಬಗ್ಗೆ ಹೆಂಗೆ ಮಾತಾಡ್ತೀರಿ? ಅವರೆಲ್ಲ ಭಾಳ ಒಳ್ಳೆ ಜನ ಅದಾರ. ಅವರು ಆಡಂಬರ ಎಲ್ಲ ತೋರಿಸೋದಿಲ್ಲ. ಅವ್ರಂತ್ರ ಎಷ್ಟೋ ರೊಕ್ಕ ಇದ್ರೂ ಒಡವೆ ಇದ್ರೂ ಅವರು ತೋರ್ಸಂಗಿಲ್ಲ. ಯಾಕೆ ನಮ್ಗತೆ ಹಿಂಗೆಲ್ಲ ಮೈ ತುಂಬ ಒಡವೆ ವಜ್ರ ಎಲ್ಲ ಹಾಕೊಂಡು ಆಡಂಬರ ತೋರಿಸಿದ್ರೆ ಏನು ಮನುಷ್ಯ? ಇಲ್ದಿದ್ರೆ ಮನುಷ್ಯಲ್ಲನ? ಎಲ್ಲರೂ ಮನುಷ್ಯನ. ಇದ್ದವರು ಅಲ್ಲೇ ಹೋಗಬೇಕು, ಇಲ್ಲದೇ ಇದ್ದವರು ಅಲ್ಲೇ ಹೋಗ್ಬೇಕತ್ತಿ. ನೀನು ಈ ರೀತಿ ಮಾತಾಡಬೇಡ ಅತ್ತಿ. ಐಶ್ವರ್ಯ ಇದನ್ನು ಕೇಳಿಸ್ಕೊಂಡ್ರೆ ಆಕಿಗೆ ಕೋಪ ಬರುತ್ತೆ. ಅವ್ರ ಗಂಡ ಮನೆಯವ್ರನ್ನ ಆಕಿ ಭಾಳ ಇಷ್ಟಪಡ್ತಾಳೆ, ಗೊತ್ತಾಯ್ತಾ? ನನಗೂ ಅವ್ರ ಮನೆಯವ್ರಂದ್ರೆ ಎಷ್ಟು ಇಷ್ಟ ಗೊತ್ತೈತೇನ? ಅವ್ರ ಪಾಪ ಎಷ್ಟು ಇನ್ನೋಸೆಂಟ್ ಅದಾರ. ನೀವು ಇಷ್ಟು ಮಾತಾಡಿದ್ರು ಅವ್ರು ಸುಮ್ಮನೆ ಇದಾರೆ ಅಂದ್ರೆ ಅದನ್ನು ತಿಳ್ಕೊಬೇಕು, ಇನ್ನೊಬ್ರಿಗೆ ಹೇಳಿಸ್ಬಾರ್ದು. ನೋಡ್ರಿ, ನಮ್ಮ ಅತ್ತೆ ಅವರು ಹಂಗೆ ಸ್ವಲ್ಪ ಮೊದಲಿಂದನೂ ಅವ್ರು ದುಡ್ಡಿಂದ ಇದ್ದವ್ರ, ಅವ್ರಿಗೊಂದು ಸ್ವಲ್ಪ ಸಿಡುಕು ಸ್ವಭಾವ ಐತಿ. ನೀವೇನು ತಿಳ್ಕೊಳಕ್ಕೆ ಹೋಗ್ಬೇಡಿ. ಬನ್ನಿ ಎಲ್ಲರೂ. ಊಟ ಆಯ್ತಲ್ಲ? ಹಾಂ ರೀ, ಊಟ ಆಯ್ತು ರೀ. ಆಯ್ತು ರೀ, ನಮ್ದೆಲ್ಲ ಊಟ ಆಯ್ತು. ನೀವೆಲ್ಲ ಊಟ ಮಾಡ್ರನ್ನ? ಊಟ ಮಸ್ತಾಗಿತ್ತು ರೀ. ಏನು ದೊಡ್ಡ ಊಟದ ಹಾಲು ಐತ್ರಿ ಇದು. ನಮಗಾರ ನೋಡಿ ಕಣ್ ತುಂಬ್ತ್ರಿಪ್ಪ. ನಡೀರಿ, ಸ್ಟೇಜ್ ಮೇಲೆ ಹೋಗೋಣನ್ರಿ. ಏ ನೀವೆಲ್ಲ ಯಾಕ? ನೀವೆಲ್ಲ ಇಲ್ಲೇ ಕುಂಡ್ರಿ. ನೀವಾರ ಬಂದು ಏನು ಮಾಡೋದ್ರಿ? ಹುಡುಗ ಹುಡುಗಿದು ಎಂಗೇಜ್ಮೆಂಟ ಅವ್ರದ್ದೆಲ್ಲ ಇರುವಾಗ ನೀವೇನು ಬಂದಲ್ಲಿ ಅದೇನೋ ಅಂತಾರಲ್ಲ, ದೃಷ್ಟಿ ಬೊಟ್ಟಗತೆ, ಇಲ್ಲೇ ಕುಂದ್ರಿ. ಅತ್ತೆ ಸುಮ್ಮನಿರಿ. ನೋಡಿ, ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋಣ. ಅದೇ ನಿಮ್ಮನ್ನು ಫೋಟೋ ತೆಗಿಯೋಕೆ ಕರ್ಸ್ಕೊಳ್ಳೋಣ ಅಂತ ಬಂದೆ ನಾನು. ಹೇಳಿದ್ಲು ಐಶ್ವರ್ಯ, ನಮ್ಮ ಅತ್ತೆ ಮನೆಯವ್ರನ್ನೆಲ್ಲ ಫೋಟೋ ತೆಗಿಯಕರಿ ಅಂತ. ನಿಮ್ಮ ಅತ್ತೆ ಅವ್ರ ಅತ್ತೆ ಅಲ್ಲೇ ಇದ್ದಾಳ, ಅದಕ್ಕೆ ನೀವು ಬಂದ್ಬಿಡಿ, ಎಲ್ಲರೂ ಒಂದು ಫೋಟೋ ತೆಗಿಯೋಣ. ಹಾಂ ಹಾಂ ಬರ್ತೀವಿ ರೀ. ಛೇ, ನೀನು ತಿಳ್ದಂಗೆ ಮಾಡ್ಕೊ. ನೋಡಿ, ಏನು ಬೇಜಾರು ಮಾಡ್ಕೋಬೇಡಿ. ನನ್ನ ಮಗಳಿಗೆ ನೀವು ಸಣ್ಣತ್ತೆ ಅಂತ ಅನ್ಸುತ್ತೆ, ನೀವು ಅಮ್ಮಾರ ಅಂತ ಅನ್ಸುತ್ತಲ್ಲ. ಯಾಕಂದ್ರೆ ಅವ್ರು ಒಂದು ಸ್ವಲ್ಪ ಸಿಡಕ್ ಅದಾರ ನಮ್ಮ ಅತ್ತೆ, ಹಂಗೆ ಮಾತಾಡ್ತಿರ್ತಾರೆ ರೀ. ನೀವೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅವರು ಸ್ವಭಾವನ ಹಂಗೈತಿ. ನನಗೆ ಎಷ್ಟು ಅವಮಾನ ಮಾಡಿದಾರಂತ ನನಗೆ ಗೊತ್ತೈತಿ. ಅವ್ರು ಬಂದವ್ರಿಗೆಲ್ಲ ಅವಮಾನ ಮಾಡ್ಕೊತಾನೆ ಇರ್ತಾರೆ. ನೀವು ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಬರ್ರಿ, ಎಲ್ಲರೂ ಒಂದು ಫೋಟೋ ತೆಗೆಸ್ಕೊಳ್ಳೋಣ. ಫ್ಯಾಮ್ಲಿ ಫೋಟೋ ಅನ್ನೋದು ಬೇಕು ನನ್ನ ಮಗಳಿಗೆ, ಅದು ಕನಸು. ಹ್ಞೂ ಆಯ್ತು ರೀ, ಬರ್ತೀವಿ. ಯವ್ವ, ಆ ಮುದುಕಿಗೆ ಎಷ್ಟು ಕೊಬ್ಬೈತೆ ನೋಡ್ಬೆ, ಗಂಡ ಇಲ್ದ್ರು ದಿಮಾಕ್ ಭಾಳ. ಯವ್ವ, ದೊಡ್ಡ ಮಂದಿದ್ವು ಹಂಗೆ ನಡಿ, ಸುಮ್ಮನೆ ಇದ್ದು ನಡಿ. ನಮ್ಗೆ ಎದಕ್ಕೆ ಬೇಕ್ಯವ್ವ? ಏನು ಇವತ್ತೊಂದಿನ ಅಂದಾರ ಅಂತಾರ, ನಾವು ಬಾಯಿ ಮುಚ್ಕೊಂಡಿರ್ದುವ ನಡಿ. ಯಮ್ಮ, ನಾ ಅಂತೂ ಫೋಟೋ ತಕ್ಕೊಳಕ್ಕೆ ಬರಲ್ ಬಿ. ಅವ್ರು ಮೊದ್ಲ ಹಿಂಗಂದ್ರೆ ನನಗೆ, ಈಗ ಹಿಂಗೆ ಕರ್ಗದಿ ಹಂಗದಿ ಅಂತ ನಾಳೆ ಫೋಟೋದಾಗ ಬಂದ್ರು ನಾನು ಅಳ್ಕಿಸಿ ಡಿಲೀಟ್ ಮಾಡೋರ್ದಾರ. ನಾ ಬರೋದಿಲ್ಲ ಬಿ. ನಾನಂತೂ ಫೋಟೋ ತಕ್ಕೊಳಕ್ಕೆ ಬರಲ್ಲ, ನಾ ಇಲ್ಲೇ ತಳಗ ಇರ್ತೇನೆ. ಹಂಗಾರೆ ನಾನು ಹೋಗುದಿಲ್ಲ ಬಿಡುವ ಯವ್ವ, ನಾನು ಹೋಗುದಿಲ್ಲವ. ಅವ್ರೊಂಥರ ಕೀಳಾಗಿ ನೋಡ್ತಾರೆ. ಆಕೆ ಶಾರದಾ ಬೇಕು ತಗೊಂಬರ್ಲಿ, ನಾವಲ್ಲಿ ಕುಂಡ್ರು ನಡಿ. ಸಂಜು ಸೂಪರಾಗಿ ಕಾಣ್ತಾ ಇದೆಯಾ. ಅಂತೂ ಇಂತೂ ನಮ್ಮ ಎಂಗೇಜ್ಮೆಂಟ್ ಆಯಿತು. ನನಗಂತೂ ಖುಷಿ ಆಯಿತು. ಇಬ್ಬರದು ಒಂದೇ ಥರ ಡ್ರೆಸ್ಸು.
I like this dress. ಇಷ್ಟು ಡ್ರೆಸ್ಸೇ ಒಂದೇ ಥರ ಅನ್ಸುತ್ತಂತ ನನಗಂತೂ ಅನಿಸಿಲ್ಲ. ರಿಂಗ್ ಮಾತ್ರ ಸಖತ್ತಾಗಿದೆಯಲ್ಲ. ಪಪ್ಪ ಡೈಮಂಡ್ ರಿಂಗ್ ತೊಗೊಂಬಂದಾರೆ, ಕೈಯಲ್ಲಿ ಅದೇ ಎದ್ದು ಕಾಣ್ತಾ ಇದೆಯಲ್ಲ.
ನನಗೂ ಭಾಳ ಖುಷಿ ಆಯಿತು. ಈ ಥರ ನನ್ನ ಕಾಂಬಿನೇಷನ್ ಡ್ರೆಸ್ ಹಾಕೊಳ್ಳೋದು ನನಗೂ ಭಾಳ ಇಷ್ಟ ಆಯಿತು. ಹೆಂಗೋ ಆಯ್ತಲ್ಲ. ಮನೆಯವರೆಲ್ಲ ಫೋಟೋ ತಗೊಳಕ್ಕೆ ಕರ್ಕೊಂಡು ಬಾ ಅಂದಿದ್ದೆ, ಇನ್ನೂ ಬಂದಿಲ್ಲ ಅಲ್ಲ? ಹೇಳಿದ ನಿಮ್ಮ ಅಮ್ಮನಿಗೆ?
ಮಮ್ಮಿ ಮಮ್ಮಿ.
ಅಲ್ಲ, ನನ್ನ ಮಗಳು ಲಕ್ಷ್ಮಿ ಮತ್ತು ನಮ್ಮ ಮನೆಯವ್ರನ್ನ ಕರಿತೀವಿ ರೀ ಫೋಟೋ ತೆಗ್ಸೋನು. ಏ ನಿಂದ್ರಿ, ಮೊದಲು ನಾವು ನೀವು ತಂದೆ ತಾಯಿ ಮತ್ತು ಹುಡುಗಿ ತಂದೆ ತಾಯಿ ಫೋಟೋ ತೆಗಿಸ್ಕೊಳ್ಳೋಣ, ಆಮೇಲೆ ಅವ್ರನ್ನ ಕರೆದ್ರಾತು ಬಂದವ್ರನ್ನ. ಅಲ್ಲ, ಎಲ್ಲರೂ ನೀವು ಕರ್ಕೊಂಡು ನಿಂತ್ರೆ ಚಂದ ಅನಿಸ್ತೈತೆ ಅಂದ್ರೆ ಸ್ಟೇಜ್ ಎಲ್ಲ ಒಂಥರ ಗಲೀಜು ಗಲೀಜು ಅನಿಸ್ತೈತಿ. ಒಂದು ಸ್ವಲ್ಪ ನಿಂದ್ರಿ ಅಪ್ಪ, ಇರಲಿ ಬಿಡು, ಆಮೇಲೆ ಕರ್ಸಿರಾತು. ಈಗ ಅವ್ರು ಫೋಟೋ ತಗೊಳತ್ತಾರ, ತಗೊಳ್ಳಿ. ಕ್ಯಾಮ್ರಾಮನ್ ಫೋಟೋ ತೆಗಿಪ್ಪ. ಮಸ್ತ್ ಬಂತು ಫೋಟೋ. ಮಗಳ, ಇನ್ನು ನೀವು ಗಂಡ ಹೆಂಡತಿ ಇಬ್ಬರು ಜೋಡಿಲೇ ಫೋಟೋ ತಗೋರಿ.
ಹಾಂ ಸರಿಪ್ಪ.
ಬರ್ರಿ ನೀವೆಲ್ಲ. ಊಟ ಆತ್ಲ, ಎಲ್ಲರೂ ಸ್ಟೇಜ್ ಬಿಟ್ಟು ತೆಳಗಿರ್ರಿ, ಅವ್ರ ಜೋಡಿಲೇ ಇರಲಿ. ಎಲ್ಲರೂ ಬಂದು ಬಂದು ಹುಡುಗರಿಗೆ ಕೊಟ್ಟ ಅವ್ರಿಗೆ ವಿಶ್ ಮಾಡ್ತಾರೆ. ಬರ್ರಿ ಬರ್ರಿ, ತೆಳಗೆ ಬರ್ರಿ.
ಅಲ್ಲ ಬೀಗ್ರಿ, ನನ್ನ ಮಗಳು ಒಬ್ಬಾಕಿದಾಳ, ನಮ್ಮ ತಂಗಿ ನಮ್ಮವ್ವ ಅದಾರ, ಅವ್ರನ್ನ ಕರೆದು ಫೋಟೋ ತೆಗಿಸ್ಕೊಂಡ್ಬಿಡ್ತೀವಿ.
ಹ್ಞೂ ಬೀಗ್ರ, ನಾ ಕರಿತೀನಿ ರೀ. ಆಯ್ತು ಆಯ್ತು, ನೀವು ತೆಗಿಸ್ಕೊರಿ, ನಾವು ಆ ಕಡೆ ಇರ್ತೀವಿ.
ಅಲ್ಲ, ಈಗೇನ ತೆಗಿಸ್ಕೊಳ್ಳೋದು, ಆಮೇಲೆ ತೆಗಿಸ್ಕೊಳಕ್ ಬರ್ತಿತ್ತಲ್ಲ, ಏನು ಅರ್ಜೆಂಟ್ ಐತನ? ಅಲ್ಲಿ ರಗಡ್ ಮಂದಿ ಕ್ಯೂ ಹಚ್ಚಿ ನಿಂತಾರ, ನೀವೊಂದು ಎಲ್ಲ ಇವ ತಿರ್ಕರು. ನಡಿ ನಡಿ ಮಗನ.
ಎತ್ತಿ ಪುಟ್ಟಕ್ಕ, ಲಕ್ಷ್ಮವ್ವ ಬರ್ರಿ ವಾ, ಬರ್ರಿ ಫೋಟೋ ತಗೊಂತ್ರೆ.
ನೀವು ಕೇಳ್ಬೋದು, ಲಕ್ಷ್ಮೀ ಮನೆಯವ್ರು ಯಾಕೆ ಬಂದಿಲ್ಲ, ಇದಕ್ಕೆ ಯಾಕೆ ಕರೆದಿಲ್ಲ ಅಂತ. ಇಲ್ಲೇ ನೋಡತ್ತಾರಲ್ಲ, ನಮ್ಮನ್ನ ಎಷ್ಟು ಕೀಳಾಗಿ ನೋಡ್ತಿರ್ತಾರೆ. ಹಾಗಾಗಿ ನಾವು ಅವ್ರನ್ನ ಕರೆಯಕ್ಕೆ ಹೋಗಿರೋದಿಲ್ಲ. ನನ್ನ ಮನೆಯವ್ರು ಬಡವ್ರು ಅದಾರಂತ ಗೊತ್ತಾದ್ರೆ ಅವ್ರು ಇನ್ನೂ ಕೀಳಾಗಿ ನೋಡ್ತಾರಂತ ನಾವು ಕರೀದಿರಲ್ಲ.
ಅಪ್ಪ, ಇದು ನಮ್ಮ ಫ್ಯಾಮ್ಲಿ ಫೋಟೋ, ಭರ್ಜರಿ ಒಂದು ಫೋಟೋ ತೆಗಿಪ್ಪ. ಅಣ್ಣ, ಮತ್ತೆ ನಂತೂ ಇಂತೂ ಎಂಗೇಜ್ ಆಯಿತು. ಇನ್ನು ಮುಂದೆ ನಿಂದ ತಯಾರಿ ನೋಡು.
ಸಂಜು ಚಾನ್ಸ್ ಹೊಡೆದು ಬಿಡಪ್ಪ. ಹ್ಞೂ ಸಂಜು, ನಿಂದು ಮತ್ತು ಐಶ್ವರ್ಯಂದು, ಮತ್ತು ಐಶ್ವರ್ಯ ನೀನು ಭಾಳ ಮುದ್ದಾಗಿ ಕಾಣಕತ್ತಾರ, ನಂದು ದೃಷ್ಟಿ ಬರ್ತೈತಿ. ಐಶ್ವರ್ಯ, ಸಂಜೆ ಮುಂದೆ ದೃಷ್ಟಿ ತೆಗಿಸ್ಕೊಂಬಿಡು. ಹ್ಞೂ ಸರಿ ಆಯಿತು. ಲಕ್ಷ್ಮಿ ಅವರೇ, ಬನ್ನಿ, ನೀವು ಮಧ್ಯಕ್ಕೆ ನಿಂತು ಒಂದು ಫೋಟೋ ತೆಗೆಸ್ಕೊಳಂತ್ರೆ. ಅಯ್ಯೋ ನಾನಾ? ಬೇಡ ಬೇಡ, ಇಲ್ಲೇ ನಿಂದಿರ್ತೀನಿ. ಇಲ್ಲೇ ನಾನು ಅಮ್ಮ ಇಲ್ಲೇ ನಿಂತಿರ್ತೀವಿ ತಗೊಳ್ಳಿ. ಹ್ಞೂ ಸರಿ ಆಯಿತು.
ನಾನು ಮದಕ್ಕೆ ನಿಂದಿರ್ತೀನಿ, ನನ್ನ ಫೋಟೋ ತೆಗಿಲಿ. <laughs> ಸರಿ ಆಯಿತು.
ಯವ್ವ, ನಾವು ಅಲ್ಲಿ ತಳ ಕುಂತಿರ್ತೇವೆ, ಇಲ್ಲಿ ನಿಂದ್ರಕ್ಕಾಗೋದಿಲ್ಲ. ಯವ್ವ, ನೀ ಇಲ್ಲೇ ನಿಂದಿರ್ಬೇಕಾರ. ಹ್ಞೂ ಯವ್ವ, ನೀ ಇಲ್ಲೇ ಬಾ, ಕುರ್ಚಿ ಮೇಲೆ ಕುಂಡ್ರಂತೆ. ಬೇಡವಾ, ನಾನು ಅಲ್ಲೇ ತಳ ಕುಂತಿರ್ತೇನೆ ತಗೋ. ಅಕ್ಕ, ನಾನು ಅಲ್ಲೇ ತಳ ಕುಂತಿರ್ತೇನೆ ವಾ ಓನಂತೇಳಿ.
ಆಯ್ತು, ನಾನು ಹೋಗ್ತೇನೆ ಮತ್ತೆ.
ಇದ್ರ ಹೆಂಗೆ ಅನಿಸ್ತ್ರಿ ಎಂಗೇಜ್ಮೆಂಟ? ಎಲ್ಲ ಚಲೋ ಅನಿಸ್ತಲ್ರಿ? ಹ್ಞೂ ರೀ, ಎಲ್ಲ ಚಲೋ ಅನಿಸ್ತು. ಚಲೋ ಆತು ರೀ ಎಂಗೇಜ್ಮೆಂಟ್, ಚಲೋ ಆತ. ಮತ್ತು ನಾವು ನಮ್ಮ ಮಂದಿ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ನೀವು ಒಮ್ಮಿಲೆ ದಾಮ್ ದುಮ್ಲೆ ಇದನ್ನು ಮಾಡಿರಿ, ನಮ್ಮ ಮಂದಿ ಯಾರನ್ನೂ ಕರೆಯೋಕ್ಕೂ ಆಗಲಿಲ್ಲ, ಏನೇ ಇಲ್ಲ, ಏನಂತಾರೋ ಏನ್ರಿ. ಬಿಡ್ರಿ, ಅದು ನಾವು ಒಮ್ಗಿಲೆ ಹೇಳೋಣ, ನಿಮಗೂ ಇದಾತ. ನಾವು ನಾಡ್ದು ಅನ್ಕೊಂಡಿದ್ದು ನಾಳೆನ ಇಂದ ಆಗಿಬಿಡ್ತದು. ನಮ್ಮ ಮನೆಯವ್ರು ಹಿಂಗಲ್ಲ ರೀ, ನೀವು ಮಂದಿ ಕರೆದ್ಗಿರ್ದಾರಂತ ಅವರು ಹಂಗೆ ಮಾಡಿದಾರೆ. ಅವ್ರ ಹುಳುಕ್ ನಿಮ್ಗೆ ಗೊತ್ತೈತಲ್ಲ, ಏನು ಮಾಡಬೇಡ್ರಿ. ನಮ್ಮ ಮಗಳ ಭಾಳ ಚಲೋ ಅದಾಳ, ನಮ್ಮ ಮಗಳನ್ನ ನಿಮ್ಮ ಕೈಯಾಗ ಒಪ್ಸಿರ್ತಾರೆ, ಚಲೋ ತಮಗೆ ನೋಡ್ಕೊರಿ. ಹ್ಞೂ ನಮ್ಗೆ ನಿಮ್ಮ ಆಸ್ತಿ ಅಂತಸ್ತು ಏನು ಬೇಡ್ರಿ, ನಿಮ್ಮ ಮಗಳು ನಮ್ಮ ಮನ್ಯಾಗ ಹೊಂದ್ಕೊಂಡು ಹೋದ್ರಷ್ಟೇ ಸಾಕು. ಏ ಅದೆಲ್ಲ ನೀವು ಏನು ಚಿಂತೆ ಮಾಡಬೇಡ್ರಿ, ನನ್ನ ಮಗಳು ನಿಮ್ಮ ಮನ್ಯಾಗ ಹೆಂಗೆ ಹೊಂದ್ಕೊಂಡು ಹೋಗ್ತಾಳ ನೋಡಂತ್ರಿ. ಅಷ್ಟು ಆಕಿಗೆ ಭಾಳ ಇದಾಳ್ರಿ ಆಕಿ, ನೋಡಕ್ಕೆ ಅವರಪ್ಪ ಹಂಗೆ ಸಿಟ್ಟು ಕಾಣಿಸ್ತಾನ, ಆದ್ರೆ ಮಗಳು ಮಾತ್ರ ಭಾಳ ಹೂವಿನಂಗೆ ಅದಾಳ್ರಿ. ಸಂಜು, ನಿನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ವಾ?
ಅಲ್ಲಿ ನೋಡು ಐಶು, ಎಷ್ಟು ಜನ ಬಂದಾರ, ಎಲ್ಲಿ ಕುಂತಾರ ನೋಡಲ್ಲಿ. ಅವ್ರು ಕೇಕು ಗಿಫ್ಟು ಅದೇನೇನೋ ತೊಗೊಂಡು ಬಂದಾರ. ಹ್ಞೂ.
ಲಾಸ್ಟ್ಗೆ ಹೆಂಗಾರ ಭರ್ಜರಿ ಪಾರ್ಟಿ ಹೆಂಗಾರ. ನನ್ನ ಫ್ರೆಂಡ್ಸು ಸಾಕಷ್ಟು ಜನ ಬಂದಾರ ನೋಡಲ್ಲಿ, ಕ್ಯೂ ಹಚ್ಚಿದಾರೆ. ಅಯ್ಯೋ ದೇವ್ರೆ, ಸ್ಟೇಜ್ ಮೇಲೆ ಏನು ಬರಾಕತ್ತರಂದ್ರೆ ನಾವು ತಳಗ ಕುಂದಿರ್ದಂಗೆ. ಅಂತೂ ಇಂತೂ ನನಗಂತೂ ಎಂಗೇಜ್ಮೆಂಟ್ ಆಗಿದ್ದಕ್ಕೆ ಭಾಳ ಖುಷಿ ಆಗ್ತೈತೆ. ಏನು ಅನ್ನಿಸ್ತ್ರಿ ನಿಮ್ಗೆ ನಮ್ಮ ಎಂಗೇಜ್ಮೆಂಟ್ ಆಗಿತ್ತು? ಹಂಗೆ ನಾವು ಮದುವೆನ ಹೆಂಗೆ ಆಕತ್ತಂತ ನೋಡ್ರಿ. ಮದುವೆ ಏನಾಕತ್ತ ಇಲ್ಲ ಅನ್ನೋದು ಮುಂದಿನ ಮಾತುಕತೆ, ಆದ್ರೆ ಈಗೇನು ಹೇಳೋಕ್ಕಾಗಲ್ಲ. ಆದ್ರೆ ಮಾತ್ರ ಎಂಗೇಜ್ಮೆಂಟ್ ಮಾತ್ರ ಇದು ಖತರ್ನಾಕ್ ಆತ. ಹಿಂಗಾಗಿರ್ತೈತಿ ಅಂತ ಅಂದ್ಕೊಂಡಿದ್ದೀರಾ, ಹಂಗೆ ಆಗಿತ್ತು ಅದು. ನೀವು ಒಬ್ರಿಗೆ ಕ್ವಶನ್ ಕೇಳಿದ್ರಿ ಓಡ್ ಹೋಗ್ಕಾರ ಅಂತ ಹೇಳಿದೆ ಅಂತ, ಅದು ಮಾತ್ರ ಇದ್ರೊಳಗೆ ನಾನು ತೊಗೊಂಡಿಲ್ಲ, ಯಾಕಂದ್ರೆ ಅದು ಬೇರೆನೇ ಐತಿ. ಮುಂದೆ ಕತೆ ಹೆಂಗೈತೆ ಅಂತ ನೋಡ್ರಲ್ಲ ನೀವು, ಇಂಟ್ರೆಸ್ಟ್ ಐತಿ, ಒಮ್ಮೆ ಟ್ವಿಸ್ಟ್ ಬರ್ತೈತ್ರ ಅದು ನೋಡ್ರಿ. ಬರ್ಲ, ಬಾಯ್ ಬಾಯ್.